Hi friends, welcome to channel Vaishu putt kutumba volg. Friends ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೊಂಡಿದ್ದೇನೆ ರೀ. ಸೊ ಬರೀ ಇವತ್ತು ನಾನಿಲ್ಲಿ ಸ್ಪೆಷಲಾಗಿ ಅದ್ರೊಳಗು ಶ್ರಾವಣ ನೋಡ್ರಿ, ಶ್ರಾವಣದೊಳಗಂತೂ ಈಗ ಶ್ರಾವಣ ಮುಗಿಯಾಕೆ ಬಂದುಬಿಡ್ರಿ, ಇನ್ನೊಂದು 15 ದಿನ ಅದು ಐತಿ ಶ್ರಾವಣ. ಸೊ ಫ್ರೆಂಡ್ಸ್, 15 ದಿನ, 15 ದಿನನೂ ಇಲ್ಲರಿ, ಒಂದೊಂದು 2 ದಿನ ಐತೆ ನೋಡ್ರಿ ಅಷ್ಟೆ. ಸೊ ಫ್ರೆಂಡ್ಸ್, ಶ್ರಾವಣ ಐತಂದ್ಗುಳಿ ಈಗ ಸನಿಕಗಳ ಸನಿಕ ಡ್ಯಾಡಿಗೆ nonveg ನೆನಪಾಗೈತಿ. nonveg ಬೇಕು, nonveg ಬೇಕು ಅನ್ನತ್ತಿದ್ರು. ಹಾಗಾಗಿ ಚಿಕನ್ ಯಾವಾಗಾರ ತಿಂತೀವಿ ಅನ್ಸಾಕತ್ತೈತಿ ಅನ್ನಕತ್ತಿರು. ಹಾಗಾಗಿ ನಾ ಏನು ಮಾಡಿದ್ನಿ, ಚಿಕನ್ ಥರ ಮೀನು ಮೇಕರ್ ಮಾಡ್ಕೊಡ್ತೇನೆ ತಡೀರಿ ಅಂತೇಳಿ ಇದು ಮೀನು ಮೇಕರ್ ನೋಡಿರಿ ಮಾಡಾಕತ್ತೀನಿ. ಸೋಯಾ ಚಂಕ್ಸ್ ಕೂಡ ಅಂತಾರೆ ರೀ ಇದಕ್ಕೆ, ನಾವು ಇದಕ್ಕೆ ಮೀನು ಮೇಕರ್ ಅಂತೀವಿ. ಒಬ್ಬೊಬ್ರು ಸೋಯಾ ಚಂಕ್ಸು ಅಂತಾರೆ ನೋಡಿರಿ. ಸೋಯಾಬೀನಿಂದ ಅದ್ರದ್ದೇನು ಮಾಡಿರ್ತಾರಂತಿದ್ದ ಪುಡೀಲಿ. ಆಮೇಲೆ ಇದು ಭಾಳ ಪ್ರೋಟೀನ್ ಇರ್ತೈತೆ ಅಂತ ಇದ್ರೊಳಗೆ, ಸೋಯಾ ಚಂಕ್ಸ್ ಒಳಗೆ ಒಂದು ಹೆಲ್ದಿ ಕೂಡ ಇರ್ತೈತೆ ರೀ. ಹಾಗಾಗಿ ನಾನು ಇಲ್ಲಿ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಇದ್ರ ಜೊತೆ ರೊಟ್ಟಿ ಕಾಂಬಿನೇಷನ್ ಅಂತೂ ಭಾಳ ಟೇಸ್ಟಿಯಾಗಿರ್ತೈತಿ. ಅದಕ್ಕೆ ನಾನಿಲ್ಲಿ ಸೋಯಾ ಚಂಕ್ಸಸ್ ಕ್ಲೀನಾಗಿ ತೊಳೆದು ಒಂದು ಸ್ವಲ್ಪ ಕುದಿಸ್ಕೊಂಡೀನಿ ನೋಡಿರಿ. ಕುದಿಸಿ ಅದನ್ನ ನೀರೆಲ್ಲ ಬಸದ ತೆಗೆದ ಇಟ್ಟೇನಿ. ಇದಕ್ಕೆ ನಾನಿಲ್ಲಿ ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಹಸಿ ಕೊಬ್ಬರಿ, ಹಸಿ ಅಲ್ಲ ಇದು, ಮತ್ತು ಬೆಳ್ಳುಳ್ಳಿ ಇದಿಷ್ಟು ಹಾಕಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೀನಿ ನೋಡಿರಿ. ಸೊ ಫ್ರೆಂಡ್ಸ್, ಕೊತ್ತಂಬರಿ ಅಂತೂ ಭಾಳ ಹಾಕಿದರೆ ಭಾಳ ಟೇಸ್ಟಿಯಾಗಿರ್ತೈತಿ. ಹಾಗಾಗಿ ಸ್ವಲ್ಪ ಹಾಕಿದ್ರೆ ಕೊತ್ತಂಬರಿ ಸ್ವಲ್ಪ ಇತ್ತು. ಹಾಗಾಗಿ ಮತ್ತು ಶಾಜೀರಿಗೆ ಸ್ವಲ್ಪ ಹಾಕೀನಿ ನೋಡಿರಿ. ಸ್ವಲ್ಪ ಬಿಳಿ ಎಳ್ಳು ಹಾಕೇನಿ ಮತ್ತು ಸ್ವಲ್ಪ ಇದು ಏಲಕ್ಕಿ ಲವಂಗ ಎರಡು ಹಾಕೇನಿ ನೋಡಿರಿ ಫ್ರೆಂಡ್ಸ. ಮತ್ತು ಎರಡು ಏಲಕ್ಕಿ ರೀ. ಸೇಮ್ ಮಟನ್ ಥರನ ಟೇಸ್ಟ್ ಕೊಡ್ಬೇಕಲ್ರಿ, ಮಟನ್ ಅಥವಾ ಚಿಕನ್ ಥರನ. ಹಾಗಾಗಿ ಸೇಮ್ ಮಸಾಲೆ ಹಾಕಾಕತ್ತೀನಿ ನಾನು. ಮತ್ತು ಸ್ವಲ್ಪ ಚಕ್ಕೆ ಹಾಕಾಕತ್ತೀನಿ ನೋಡಿರಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಸ್ವಲ್ಪ ಗಸಗಸೆ ಹಾಕಾಕತ್ತೀನಿ. ಕೊತ್ತಂಬರಿ ಸ್ವಲ್ಪ ನೋಡಿರಿ ಇಲ್ಲಿ ಕ್ಲೀನಾಗಿ ತೊಳೆಯಾಕತ್ತೀನಿ. ಈಗ ಮಳೆ ಒಳಗಂತೂ ಭಾಳ ಗಾನಿದಿರ್ತೈತಿ ಕೊತ್ತಂಬರಿ, ಒಂದು 2-3 ಸಲ ತೊಳೆದ ಹಾಕಾಕತ್ತೀನಿ ನೋಡಿರಿ ಫ್ರೆಂಡ್ಸ್ ಇಲ್ಲಿ ನಾನು. ಇದು ನಾನು ನೈಟ ಊಟಕ್ಕೆ ಮಾಡಾಕತ್ತೇನೆ ನೋಡಿರಿ ಫ್ರೆಂಡ್ಸ. ಮಧ್ಯಾಹ್ನ ಸ್ವಲ್ಪ ಬೇಳೆ ಸಾರಿತ್ತು, ಅದೊಂದು ಸ್ವಲ್ಪ ಮತ್ತು ಇದೊಂದು ಸ್ವಲ್ಪ ಮಾಡಿದ್ರೆ ಆತು. ಮತ್ತು ರೊಟ್ಟಿ ಅದಾವ್ರಿ ಮುಂಜಾನೆ, ಹಾಗಾಗಿ ಅದ್ರ ಜೊತೆ ಮಾಡಾಕತ್ತೇನೆ ನೋಡಿರಿ. ಮಿಕ್ಸರ್ ಮಾಡ್ಕೊಂಡು ಎಣ್ಣೆ ಬಿಸಿ ಮಾಡ್ಕೊಂಡು ನೋಡಿರಿ. ಮತ್ತು ನಾನು ಇಲ್ಲಿ ಎಲ್ಲ ಇದ್ರೊಳಗೆ ಉಳ್ಳಾಗಡ್ಡಿದು ಹಾಕೇನಲ್ರಿ, ಹಾಗಾಗಿ ಬೇರೆದೇನೋ ಒಗ್ಗರಣೆಗೋಸ್ಕರ ಉಳ್ಳಾಗಡ್ಡಿ ಟೊಮೆಟೊದು ಏನು ಕಟ್ ಮಾಡಿ ಹಾಕಿಲ್ಲ. ಇದಕ್ಕೆ ಡೈರೆಕ್ಟಾಗಿ ಏನು ಮಸಾಲೆ ಮಾಡಿದ್ನಿರಲ್ಲ ಅದನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಾಕತ್ತೇನೆ ನೋಡಿರಿ. ಇನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ಎಣ್ಣೆದ ಅಂದರೆ ಎಣ್ಣೆ ಒಳಗೆ ಇದೆಲ್ಲ ಕ್ಲೀನಾಗಿ ಮಿಕ್ಸ್ ಆಗಲಿ, ಹಸಿ ವಾಸನೆ ಹೋಗ್ಲ್ರಿ, ಆ ಥರ ಇದನ್ನ ಮಿಕ್ಸ್ ಮಾಡ್ಕೊಕತ್ತೇನೆ ನೋಡಿರಿ ಫ್ರೆಂಡ್ಸ. ಈ ಥರ ಮಾಡೋದ್ರಿಂದ ಭಾಳ ಟೇಸ್ಟಿಯಾಗಿರ್ತೈತಿ. ಮತ್ತು ಮಟನ್ದ ಅಥವಾ ಚಿಕನ್ದಂತೂ ನೆನಪಾಗಂಗಿಲ್ಲ ನೋಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು ಇದು ನಾನು ಮಾಡಿದಾಗ ಫ್ರೆಂಡ್ಸ ನೋಡಿರಿ. ಮತ್ತು ಅರಿಶಿನ ಹಾಕಾಕತ್ತೀನಿ. ಆಲ್ಮೋಸ್ಟ್ ಕಲರ್ದು ಬಂದೈತಿ, ಕೊತ್ತಂಬರಿ ಹಾಕಿರ್ತೀವಲ್ಲ ರೀ, ಕಲರ್ ಅಂತೂ ಮಸ್ತ್ ಬಂದಿರ್ತೈತಿ.
ಆಗದತ್ಲಾ.
ಮತ್ತು ಇಲ್ಲಿ ನಾನು ಮಸಾಲೆ, ಗರಂ ಮಸಾಲೆ ಮನೆಯೊಳಗೆ ಮಾಡಿಟ್ಟಿದ್ದ ಹಾಕೀನಿ ನೋಡಿರಿ. ನಾನು ಯಾವಾಗ ಗರಂ ಮಸಾಲೆ ಮನೆಯೊಳಗೆ ಮಾಡಿಟ್ಕೊಂಡಿರ್ತೀನಿ, ಅದನ್ನ ಹಾಕಾಕತ್ತೀನಿ. ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡೆ ನೋಡಿರಿ.
ಫ್ರೆಂಡ್ಸ ನೋಡಿರಿ, ಇಲ್ಲಿ ಸ್ವಲ್ಪ ಖಾರ ಹಾಕಕತ್ತೀನಿ, ಒಂದು 2-3 ಚಮಚೆ. ಯಾಕಂತಂದ್ರೆ ಖಾರ ಹಾಕೋದ್ರಿಂದ ಸ್ವಲ್ಪ ಖಾರ ಹೆಚ್ಚು ಹಾಕೋದ್ರಿಂದ ಟೇಸ್ಟ್ ಆಗ್ತೈತೆ ರೀ. ಹಾಗಾಗಿ ನಮ್ಗೆ ಖಾರನೇ ಇಷ್ಟ ನೋಡಿರಿ. ಮತ್ತು ಸ್ವಲ್ಪ ಕಡಿಮೆ ಹಾಕಿದ್ರೆ ಖಾರ ಸಪ್ಪೆ ಸಪ್ಪೆ ಅನಿಸ್ತೈತೆ ಅಂಥೇಳಿ ಸ್ವಲ್ಪ ಹೆಚ್ಚು ಖಾರ ಹಾಕಿ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಇದಂತೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಮತ್ತು ಇದಕ್ಕೆ ನಾನು ಸ್ವಲ್ಪ ಇಲ್ಲಿ ಅಡುಗೆ ಸಕ್ಕರೆ ಅಂದ್ರೆ ಉಪ್ಪು ಹಾಕಕತ್ತೀನಿ ನೋಡಿರಿ. ಅಂದ್ರೆ ನಾವು ಅಡುಗೆ ಸಕ್ಕರೆನ ಅಂತೇವೆ ರೀ ಇದಕ್ಕೆ, ಯಾವಾಗ ನಾವು ಉಪ್ಪು ಅನ್ನಂಗಿಲ್ಲ. ಹಾಗಾಗಿ ಉಪ್ಪು ಅನ್ಬಾರ್ದಂಥವ್ರು ದೊಡ್ಡವ್ರ, ಹಾಗಾಗಿ ನಾವು ಯಾವಾಗೂ ರೂಢಿನೇ ಐತೆ ನಮ್ಗೆ ಅಡುಗೆ ಸಕ್ಕರೆ ಅಂಥೇಳಿ. ಸೊ ಫ್ರೆಂಡ್ಸ್ ನೋಡಿರಿ, ಇಲ್ಲಿ ಏನು ಸೋಯಾ ಚಂಕ್ಸ್ ತೊಳೆದ ಹಿಂಡಿ ರಸ ತೆಗೆದು ಇಟ್ಟಿದ್ದೀನಿ ನೋಡಿರಿ, ಅವನು ಹಾಕಕತ್ತೀನಿ. ಇದನ್ನ ನಾನು ಕಟ್ ಮಾಡ್ಕೊಂಡಿಲ್ಲ, ಹಂಗೆ ಹಾಕೇನಿ ನೋಡಿರಿ ಇಲ್ಲಿ. ಈ ಥರ ಎಲ್ಲ ಕ್ಲೀನಾಗಿ ಹಿಂಡ್ಕೋಬೇಕ್ರಿ. ಹಿಂಡಾದ್ಮೇಲೆ ಈ ಥರ ಹಾಕಿ ಸ್ವಲ್ಪ ನೀರು ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಸ್ವಲ್ಪ ಒಂದು 5ರಿಂದ 6 ನಿಮಿಷ ಕುದಿಸಿದ್ರೆ ಆತು ನೋಡಿರಿ ಫ್ರೆಂಡ್ಸ. ಫಸ್ಟ್ ಕ್ಲಾಸ ಸೋಯಾ ಚಂಕ್ಸ ಅಥವಾ ಮೀನು ಮೇಕರ್ ಪಲ್ಯ ರೆಡಿ ಆಗ್ತದೆ ನೋಡಿರಿ ಫ್ರೆಂಡ್ಸ. ಇದ್ರ ಜೊತೆ ನಾವು ಕಾಂಬಿನೇಷನಾಗಿ ಅನ್ನನೂ ತಿನ್ಬೋದು, ರೊಟ್ಟಿನೂ ತಿನ್ಬೋದು. ಸ್ಪೆಷಲಾಗಿ ರೊಟ್ಟಿನ ಮಸ್ತ್ ಟೇಸ್ಟ್ ಕೊಡ್ತೈತೆ ರೀ. ಇದನ್ನ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಕತ್ತೇನೆ ನೋಡಿರಿ. ಇದು ನಾನಿಲ್ಲಿ ರೊಟ್ಟಿಗೂ ಬೇಕಾಗ್ತೈತೆ ಅಂಥೇಳಿ ಮತ್ತು ಅನ್ನಕ್ಕೂ ಬೇಕಂಥೇಳಿ ಸ್ವಲ್ಪ ನೀರು ಹೆಚ್ಚು ಹಾಕೋತೀನಿ ರೀ ನಾನು ಇದಕ್ಕೆ. ಭಾಳ ಏನು ತಿಳಿಯೋಗಂಗಿಲ್ಲ, ಸ್ವಲ್ಪ ತಿಕ್ಕಾಗಿ ಆಗ್ತೈತೆ ರೀ ಫ್ರೆಂಡ್ಸ್. ಎರಡಕ್ಕೂ ಕಾಂಬಿನೇಷನ್ ಆಗ್ತೈತೆ. ಹಾಗಾಗಿ ಏನು ಮಸಾಲೆ ಮಾಡಿದ್ದೆ ನೋಡಿರಿ, ಅದನ್ನ ನೀರು ಸ್ವಲ್ಪ ಹಾಕಿದ್ನಿ ನಾನು ಅದಕ್ಕೆ. ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುದಿಸಿಡ್ತೇನೆ ನೋಡಿರಿ. ಈಗ ಕುದ್ಸಾಕಿಡ್ತೀನಿ. ಉಪ್ಪಂತೂ ಕರೆಕ್ಟ್ ಆಗೈತೆ ರೀ, ಯಾಕಂದ್ರೆ ಉಪ್ಪು ನೋಡೋದು ರೂಢಿನೇ ಐತಿ. ಹಂಗೆ ನೋಡ್ಬಾರ್ದಂಥವ್ರು ಆದ್ರೆ ನೋಡಿರಿ ಸ್ವಲ್ಪ ರೂಢಿನೇ ಆಗಿಬಿಟ್ಟೈತೆ ಅದು, ಉಪ್ಪು ಅದು ಆಗೈತಿಲ್ಲ ನೋಡ್ಬೇಕಂತೇಳಿ. ಇಷ್ಟು ನೀರು ಹಾಕಿ ಕುದಿಯಾಕಿಟ್ಟೆ ನೋಡಿರಿ ಫ್ರೆಂಡ್ಸ, ಯಾವ ಥರ ಮಸ್ತಾಗಿ ಕಾಣಕತ್ತೈತಿ. ಇದ್ರ ಮುಂದೆ ಚಿಕನ್ ಮಟನ್ ಅಂತೂ ಏನು ಬೇಡ ಅನಿಸ್ತೈತಿ, ಅಷ್ಟು ಟೇಸ್ಟಿ ಆಗಿರ್ತೈತೆ ರೀ ಫ್ರೆಂಡ್ಸ್ ಇದು. ಅಂದರೆ ಚಿಕನ್ ಮಟನ ಮರ್ಸೋವಂಥದ್ದು ರೆಸಿಪಿ ಮೀನು ಮೇಕರ್ ನೋಡಿರಿ. ಹಾಗಾಗಿನ ನಾನು ಇದನ್ನ ಮಾಡಕತ್ತೀನಿ. ಸ್ವಲ್ಪ ಗೋಡಂಬಿ ಇದ್ದು ರೀ ಮನೆಯೊಳಗೆ, ಹಾಗಾಗಿ ಗೋಡಂಬಿ ಹಾಕಾಕತ್ತೀರಿ ನೋಡಿರಿ. ಗೋಡಂಬಿ ಹಾಕಿದ್ರಂತ ಭಾಳ ಟೇಸ್ಟ್ ಆಗಿದ್ದು. ಫಸ್ಟ್ ಟೈಮ್ ನಾನು ಇಲ್ಲಿ ಗೋಡಂಬಿ ಹಾಕಿದ್ನಿ, ಇಲ್ಲಾಂದ್ರೆ ಮಾಡಿರ್ತೀನಿ ಯಾವಾಗಾದ್ರು, ಬಟ್ ಗೋಡಂಬಿ ಹಾಕಿರಂಗಿಲ್ಲ. ಗೋಡಂಬಿ ಹಾಕಿದ್ರಂತೂ ಭಾಳ ಟೇಸ್ಟಿ ಆಗಿರ್ತೈತಿ. ಮತ್ತು ಅದ್ರೊಳಗೂ ಹಸಿ ಗೋಡಂಬಿ ಇದ್ರಂತೂ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿರ್ತೈತಿ. ಬಟ್ ಈಗ ಅಂತೂ ಸಿಗಂಗಿಲ್ಲ ನೋಡಿರಿ, ಸೀಸನ್ ಅಂತೂ ಅದ್ರದ್ದು ಮುಗೀತು. ಹಾಗಾಗಿ ಒಣ ಗೋಡಂಬಿ ಇದ್ದು ರೀ, ಅವನ್ನ ಹಾಕಿ ಒಂದು 5ರಿಂದ 6 ನಿಮಿಷ ಇದನ್ನ ಕುದಿಸಾಕತ್ತೇನೆ ನೋಡಿರಿ ಫ್ರೆಂಡ್ಸ. ವಾವ್, ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಎಷ್ಟು ಮಸ್ತಾಗಿ ಫಸ್ಟ್ ಕ್ಲಾಸಾಗಿ ಸೋಯಾ ಚಂಕ್ಸ ಗ್ರೇವಿ ಮಸ್ತಾಗಿ ಆಗಿರ್ ನೋಡ್ರಿ. ನೋಡ್ಬೋದು ರೀ, ನಿಮ್ಗೆ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಟೇಸ್ಟಿಯಾಗಿರ್ಬೋದು ಅಂತ. Thank you for watching. Bye.